Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಭೂಮಿ ಅಮ್ಮಂಗೆ ಬೇಲ್ ಸಿಗ್ಲಿಲ್ಲ ಅಂತ ತುಂಬಾನೇ ಬೇಜಾರ್ ಮಾಡ್ಕೊಂಡು ತುಂಬಾ ಅಳ್ತಾ ಇರ್ತಾಳೆ. ಅವಳಿಗೆ ಸಮಾಧಾನ ಮಾಡಕ್ಕೆ ಅಂತ ಸತ್ಯ ಬಂದು, ಇವಳಿಗೆ ಸಮಾಧಾನ ಮಾಡಕ್ಕೆ ನನ್ ಕೆಲ್ಸ ಸಾಧ್ಯ ಇಲ್ಲ, ಇದಕ್ಕೆ ಬೇರೆ ಪ್ಲಾನೇ ಮಾಡ್ಬೇಕಂತ ಹೇಳಿ ಸಂಗೀತನ ಕರೆಸ್ತಾನೆ. ಸಂಗೀತ ಬಂದಿದ ತಕ್ಷಣ ಭೂಮಿನ ತೋರಿಸಿ ಏನ್ ಮಾಡುದು ಅಂತ ಕೇಳ್ತಾನೆ. ಎಲ್ರು ಸೇರಿ ಏನಾದ್ರೂ ಪ್ಲಾನ್ ಮಾಡೋಣ ಅಂತ ಹೇಳಿ ಸದಾನಂದ್ ಮತ್ತೆ ಪಲ್ಲವಿ ಇಬ್ರು ವೇಷ ಬದಲಾಯಿಸ್ಕೊಂಡು ಭೂಮಿ ಮುಂದೆ ಡ್ಯಾನ್ಸು ಕಾಮಿಡಿ ಎಲ್ಲ ಎಷ್ಟೇ ಮಾಡಿದ್ರು ಭೂಮಿ ಮಾತ್ರ ಸಮಾಧಾನ ಆಗಲ್ಲ. ಕೊನೆಗೂನು ಸಂಗೀತ, ಸತ್ಯ ಮತ್ತೆ ಅಲ್ಲಿರೋರೆಲ್ಲ ಸೇರಿ ಭೂಮಿನ ಸಮಾಧಾನ ಮಾಡಿ ಅಲ್ಲಿಂದ ಮನೆಗ್ ಕರ್ಕೊಂಡ್ ಹೋಗ್ತಾರೆ. ಮನೆಗ್ ಬಂದಿದ್ದಾದ್ಮೇಲೆ ಅವ್ರು ರೆಸ್ಟ್ ಮಾಡಿ ಅಂತ ಹೇಳಿ ಸಂಗೀತಂಗೆ ಪುರೋಹಿತರು ಇವತ್ತು ಫಸ್ಟ್ ನೈಟ್ ಶಾಸ್ತ್ರಕ್ಕೆ ಒಳ್ಳೆ ಮುಹೂರ್ತ ಅಂತ ಇಟ್ಕೊಟ್ಟಿರೋದ್ನ ನೆನ್ಪ್ ಮಾಡ್ಕೊಂಡು ಹೋಗಿ ಹಾಲ್ ಕಾಯಿಸ್ತಾ ಇರ್ತಾಳೆ. ಅದನ್ನ ಪಲ್ಲವಿ ನೋಡಿ, ಅಮ್ಮೋರೆ ಇವಾಗ ಯಾಕೆ ಹಾಲ್ ಕಾಯಿಸ್ತಾ ಇದೀರಾ, ಊಟ ಮಾಡೋ ಟೈಮ್ ಆಯ್ತು, ಇವಾಗ ಯಾಕೆ ಹಾಲು, ಯಾರ್ ಕುಡಿತಾರೆ ಇವಾಗ ಹಾಲು ಅಂತ ಪಲ್ಲವಿ ಕೇಳ್ತಾಳೆ. ನಾನ್ ನೆನ್ನೆ ನಿನ್ಗೆ ಹೇಳಿರ್ಲಿಲ್ವಾ ಇವತ್ತು ಭೂಮಿ ಮತ್ತೆ ಅಜಿತದು ಫಸ್ಟ್ ನೈಟ್ ಅಂತ, ಫಸ್ಟ್ ನೈಟ್ ಗೋಸ್ಕರನೇ ಈ ಹಾಲ್ ಕಾಯಿಸ್ತಾ ಇರೋದಂತ ಸಂಗೀತ ಹೇಳ್ತಾಳೆ. ಅದನ್ನ ಅಲ್ಲೇ ನಿಂತ್ಕೊಂಡು ದೇವಿಯನಿ ಮತ್ತೆ ಅಂಜನಾ ಕೇಳಿಸ್ಕೊಂತಾರೆ. ಹಾಗೇನೆ ಅಜ್ಜಿ ಹತ್ರ ಬಂದು ಸಂಗೀತ ಈ ತರ ಮಾಡ್ತಾ ಇದ್ದಾಳೆ ಅಂತ ಹೇಳ್ತಾರೆ. ಸಂಗೀತ ಅದೇಗ್ ಫಸ್ಟ್ ನೈಟ್ ಮಾಡಿಸ್ತಾಳಂತ ನಾನು ನೋಡೇ ಬಿಡ್ತೀನಿ, ಇದನ್ ಮಾಡಕ್ಕೆ ನಾನು ಯಾವ್ದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳಿ ಅಜ್ಜಿ ಹೊರಗಡೆ ಬರ್ತಾರೆ. ಈ ಕಡೆ ಸಂಗೀತ ಭೂಮಿ ಕೈಲಿ ಹಾಲ್ ಕೊಟ್ಟು ಭೂಮಿ ಮತ್ತೆ ಅಜಿತ್ ಇಬ್ರು ರೂಮ್ ಕಳಿಸ್ತಾರೆ. ರೂಮ್ ಬಾಗ್ಲು ಓಪನ್ ಮಾಡ್ತಾ ಇದ್ದಂಗೆ ಹಾಸಿಗೆ ಎಲ್ಲ ಫುಲ್ ಡೆಕೋರೇಷನ್ ಆಗಿ ರೂಮ್ ತುಂಬಾ ಬಲೂನ್ ಡೆಕೋರೇಷನ್ ಎಲ್ಲ ಆಗಿರುತ್ತೆ. ಅದನ್ನೆಲ್ಲ ಭೂಮಿ ಮತ್ತೆ ಅಜಿತ್ ಇಬ್ರು ನೋಡಿ ತುಂಬಾನೇ ಶಾಕ್ ಆಗ್ತಾರೆ. ಏನ್ ಮಾಡೋದು ಇವಾಗ ಅಂತ ಗೊತ್ತಾಗದೆ ಒಬ್ರು ಮುಖ ಒಬ್ರು ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.